ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಶಾಸಕರ ಪ್ರದೇಶ ಅಭಿವೃದ್ಧಿ ಯೋಜನೆಯಡಿ 10 ಮಂದಿ ಅಂಗವಿಕಲರಿಗೆ ದ್ವಿಚಕ್ರ ವಾಹನ ವಿತರಿಸಿದ ಸಚಿವ ಮಂಕಾಳು ವೈದ್ಯ. ಅಮಾಯಕ ವಿಕಲಚೇತನರಿಗೆ ಮೂಲ ಸೌಕರ್ಯವನ್ನು ಒದಗಿಸುವುದಕ್ಕೆ ನಾನು ಒತ್ತು ನೀಡುತ್ತೇನೆ, ಸಚಿವ ಮಂಕಾಳು ವೈದ್ಯ. ನನ್ನ ಕ್ಷೇತ್ರವಾದ ಭಟ್ಕಳ ಹೊನ್ನಾವರದಲ್ಲಿ ಅನೇಕ ಅಂಗವಿಕಲರಿದ್ದು, ಇಂತಹ ಅಮಾಯಕ ವಿಕಲಚೇತನರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸುವುದು ನನ್ನ ಮುಖ್ಯ ಕೆಲಸಗಳಲ್ಲಿ ಒಂದಾಗಿರುತ್ತದೆ ಎಂದು ಸಚಿವ ಮಾಂಕಾಳು ವೈದ್ಯ ಹೇಳಿದರು. ಅವರು ಭಟ್ಕಳ ಹೊನ್ನಾವರ ಕ್ಷೇತ್ರಕ್ಕೆ ಶಾಸಕರ ಪ್ರದೇಶ ಅಭಿವೃದ್ಧಿ ಯೋಜನೆಯಲ್ಲಿ ಮಂಜೂರಾದ ಒಟ್ಟು 18 ವಿಕಲಚೇತನರ ದ್ವಿಚಕ್ರ ವಾಹನಗಳ ಪೈಕಿ 8 ವಾಹನ ಹೊನ್ನಾವರ ವಿಕಲಚೇತನರಿಗೆ ಹಾಗೂ 10 ವಾಹನ ಭಟ್ಕಳದ ವಿಕಲಚೇತನರಿಗೆ ವಿತರಿಸಿ ಮಾತನಾಡುತ್ತಾ, ಅಂಗವಿಕಲರು ತಮ್ಮ ಜೀವನವನ್ನು ತುಂಬ ಸಾಹಸದಿಂದ ನಡೆಸುತ್ತಿರುತ್ತಾರೆ. ನಡೆದಾಡಲು, ನಿತ್ಯದ ಜೀವನ ನಡೆಸಲು ಅವರಿಗೆ ತುಂಬ ಕಷ್ಟವಾಗಿರುತ್ತದೆ. ಇವರಿಗೆ ಸಹಾಯ ಮಾಡುವ ದೃಷ್ಟಿಯಲ್ಲಿ ನಾನು ಮೂಲಭೂತ ಸೌಕರ್ಯವನ್ನು ಒದಗಿಸುವುದಕ್ಕೆ ಒತ್ತು ನೀಡುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೆಂಕಟೇಶ್ ನಾಯ್ಕ್ ಮಾತನಾಡಿ, ನಮ್ಮ ಸಚಿವರು ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯವನ್ನು ಮುಂದುವರಿಸಿದ್ದಾರೆ. ಇಂದು ಅಂಗವಿಕಲರಿಗೆ ಶಾಸಕರ ಪ್ರದೇಶ ಅಭಿವೃದ್ಧಿ ಯೋಜನೆಯಲ್ಲಿ 10 ವಿಕಲಚೇತನರಿಗೆ ದ್ವಿಚಕ್ರ ವಾಹನವನ್ನು ವಿತರಿಸಿದ್ದಾರೆ. ಇದು ನಮಗೆ ತುಂಬಾ ಸಂತೋಷವನ್ನು ತಂದಿದೆ ಎಂದು ಹೇಳಿದರು.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಸಚಿವರ ಪ್ರಯತ್ನದಿಂದ ಹಾಗೂ ಅವರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಮಾಡುವ 2024-25ರ ಸಾಲಿನಲ್ಲಿ ಅಂಗವಿಕಲರಿಗೆ ದ್ವಿಚಕ್ರ ವಾಹನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲರನ್ನೂ ಇಲ್ಲಿ ನೀವು ನೋಡ್ಬೋದು, ನೀವು ರಿಪೋರ್ಟರ್ ಆಗಿ ನೋಡ್ಬೋದು. ಎಲ್ಲ ಸಮಾಜದವರಿರ್ಬೋದು, ಎಲ್ಲ ಧರ್ಮದವರಿರ್ಬೋದು ಹಾಗೂ ಎಲ್ಲರಿಗೂ ಸರಿಯಾಗಿ ನ್ಯಾಯ ಕೊಡಿಸುವ ಸಲುವಾಗಿ ನಮ್ಮ ಸಚಿವರು ಒಂದು ಉತ್ತಮವಾದ ನಿರ್ಣಯವನ್ನು ತೆಗೆದುಕೊಂಡು ನಮ್ಮ ಭಟ್ಕಳ ಹಾಗೂ ಹೊನ್ನಾವರ ವಿಧಾನಸಭೆ ಕ್ಷೇತ್ರಕ್ಕೆ ಸುಮಾರು 18 ದ್ವಿಚಕ್ರ ವಾಹನವನ್ನು ಈಗಾಗಲೇ ಕೊಡ್ತಾ ಇದ್ದಾರೆ. ಅದರಲ್ಲಿ ಭಟ್ಕಳದಲ್ಲಿ 10 ಮತ್ತು ಮಂಕಿ ಹೊನ್ನಾವರ ಬ್ಲಾಕ್ನಲ್ಲಿ 8, ಒಟ್ಟು 18 ಮಂಜೂರಿಯಾಗಿದೆ. ಇದು ಪ್ರಥಮ ಹಂತವಾಗಿದ್ದು ಇನ್ನು ಮತ್ತು ಇನ್ನು ಮುಂದಿನ ದಿನದಲ್ಲಿ ಬರ್ತಾ ಬರ್ತಾ ಉಂಟು. ಹಾಗಾಗಿ ಮತ್ತೊಮ್ಮೆ ಯಾರಿಗೆ ಈ ಯೋಜನೆ ಸಿಕ್ಕಲಿಲ್ವೋ ಅವರು ಮತ್ತೊಮ್ಮೆ ಅರ್ಜಿ ಕೊಟ್ಟು ಇದರ ಸದುಪಯೋಗವನ್ನು ತಾವು ಪಡೆದುಕೊಳ್ಬೇಕಾಗಿ ತಾನು ನಿಮ್ಮಲ್ಲಿ ಕಳಕಳಿಯನ್ನು ಕೇಳ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಫಲಾನುಭವಿಗಳು ಮಾತನಾಡಿದ್ದು ಹೀಗೆ.
ಅಂಕಲ್.
ನಮಸ್ಕಾರ. ನನಗೆ ಜಾಲಿ ಪಂಚಾಯತ್ ಆಯ್ತು. ವೆಂಕಟಾಪುರ ಗ್ರಾಮ, ಈಶ್ವರ ದೇವಿಯ ನಾಯ್ಕ, ಕಂಡೇಕೋಟು, ಕಡಿಂಗೊಟ್ಟ. ಮಂಕಡವರು ಗಾಡಿ ಕೊಟ್ಟಿದ್ದಾರೆ, ತುಂಬ ಖುಷಿ. ಇವರು ಜನರಿಗೆ ಜನರ ಮೇಲೆ ಜನರ ದಾನ ಧರ್ಮ ಮಾಡಿ ಗೆದ್ದಿದ್ದಾರೆ. 100 ಕೋಟಿ ಅಂದ್ರೆ ಅವ್ರಿಗೆ ದಾನ ಧರ್ಮ ಮಾಡಿ ಗೆದ್ದಿದ್ದಾರೆ, ವಿನ್ನಾಗಿ. ಅವರು ವಿನ್ನಾದಕ್ಕೆ ನನಗೆ ಬಹಳ ಸಂತೋಷ. ಇದೇ ರೀತಿ ಸುಖವಾಗಿರಲಿ ಅವರು, ನೆಮ್ಮದಿಯಿಂದ ಇರಬೇಕು. ನನಗೆ ಈ ಗಾಡಿ ಕೊಡು ತುಂಬ ಖುಷಿ. ನನ್ನ ಕೈ ಕಾಲು ಸರಿ ಇಲ್ಲ, ಓಡಾಡೋಕ್ಕಾಗೋದಿಲ್ಲ. ನನಗೆ ಈ ಥರ ಆಯಿತು ಅಂತ ನಮ್ಮ ಮನೆ ಬರ ಏನು ಮಾಡ್ಲಿಕ್ಕೆ ಆಗೋಲ್ಲ, ಯಾರು ತಪ್ಪಿಗೆ ಆಗೋದು ಅದಕ್ಕೆ. ಮತ್ತು ಅವರು ನಮ್ಮ ಭಟ್ಕಳೊಂದು ಅಭಿವೃದ್ಧಿ ಮಾಡಿ ಒಳ್ಳೇದಾಗು, ಭಟ್ಕಳ ಜನರಿಗೆ ಒಳ್ಳೇದಾಗಿರ್ಬೇಕು.
ಪಂಚಾಯತ್ ಸದಸ್ಯರಿದ್ದಾರೆ ರಮೇಶ್ ನಾಯ್ಕ ಅಂತ, ಕಮ್ಮೇರಿ, ವೆಂಕಟಾಪುರ ಗ್ರಾಮ, ಹೊಳ್ಳಿಸೆ.
ಹ್ಮ್. ಹ್ಮ್. ಓಕೆ.
ಅವರಿಂದ ನಮ್ಮ MLA ಮೊದಲಿಂದ ನಾವು ಕಾಂಗ್ರೆಸ್ ಇದ್ದದ್ದು.
ಹ್ಮ್.
ಅವರು ನಮ್ಮ ಮೊದಲಿಂದ ಪರಿಚಯ ಇದೆ.
ಹ್ಮ್.
ಹಾಗಾಗಿ
ಅಪ್ಲಿಕೇಶನ್ ಹಾಕಿದ ಕೂಡಲೇ ಸ್ಪಂದನೆ ಸಿಕ್ತು ನಿಮ್ಗೆ.
ಇಲ್ಲಿ ಈ ಡಾಕ್ಟರ್ ಇಲ್ಲ, ಹೊನ್ನಾವರ
ಹಾಂ ಹಾಂ ಹಾಂ.
ಆಮೇಲೆ ಇದು ಮೂಳೆ ಡಾಕ್ಟರ್ ಇಲ್ಲಿ ಇಲ್ಲ ಅಂತ.
ಹಾಂ ಹ್ಮ್. ಅಲ್ಲಿಂದ ಸಚಿವರ ಆಫೀಸಿಂದ ಸ್ಪಂದನೆ ಸಿಕ್ತು ನಿಮಗೆ, ಬೇಗ ಸಿಕ್ತಲ್ಲ.
ಬೇಕು.
ಓಕೆ.
ಖುಷಿ ಆಯ್ತು ನಿಮ್ಗೆ?
ಖುಷಿ ಅಲ್ಲ, 1 ಲಕ್ಷ ಗಾಡಿ ಕೊಡ್ತಾರೆ,
ಹೆಂಗ ಅನ್ಸ್ತಾ ಉಂಟು ಗಾಡಿ ಸಿಕ್ಕಿದ ಮೇಲೆ?
ಹ್ಮ್.
1 ಲಕ್ಷ ಗಾಡಿ ಸಿಗ್ತದೆ, ಖುಷಿ ಆಗಿರ್ತದೆ. ಒಳ್ಳೆ ಬಂದ್ರೆ ಆಯ್ತು ನಮ್ಗೆ.
ಅದೇ.
ಅವ್ರ ಹೆಸರು ಒಳ್ಳೆ ಇರ್ತದೆ, ಎಲ್ಲರಿಗೂ ಖುಷಿ ಆಗ್ತದೆ.
ಅದೇ.
ಮಕ್ಕಳಾದ್ರೂ ಸಿಕ್ಕಿದ್ರಾ ನೀವು?
ಹೌದು, ನಾವು ಹೌದು, ನಮ್ದೇ ಜನ ಅಲ್ಲಾದ್ರೆ ನಾವು ರಿಕ್ಷಾ ಬಂದು ಸಿಗ್ತಾ ಇರ್ತೀರಿ.
ಸರಿ, ಹೇಳಿ.
ಹೇಳಿ.
ಹಾಂ.
ಸರ್, ನಾವು ಮಂಕಾಳು ವಿದ್ಯಾ ಸರ್ ಹತ್ರ ಹೋಗಿದ್ವಿ. ಆಮೇಲೆ ನಾವು ಇದು ಗಾಡಿಗೆ ಒಂದು ಇದು ಲೆಟರ್ ಹಾಕಿದ್ದೆವು. ಹೀಗೆ ಆ ಲೆಟರ್ ಬಂದು ಇದು ನಮ್ಮ ಗಾಡಿ ಸಿಕ್ಕಿದೆ ನನಗೆ. ಇದು ಒಳ್ಳೆ ಆಯಿತು, ಖುಷಿ ಆಗ್ತಾ ಇದೆ.
ಹ್ಮ್ ಹ್ಮ್.
ಒಂದು 6 ತಿಂಗಳಾಯಿತು, 6 ತಿಂಗಳು ಹಾಕಿದ್ದು, ಸಿಕ್ಕಿದೆ.
ಬೇಗ ಸ್ಪಂದನೆ ಸಿಕ್ತು.
ಒಳ್ಳೆ ಖುಷಿ ಆಯಿತು, ಬೇಗ ಬಂದೆ.
ಹ್ಮ್.
6 महीने पहले हम लोग मंकाल विद्या सर के पास गए थे, तो हम लोग एक गाड़ी के लिए एप्लीकेशन डाले थे। अभी वो गाड़ी हमारे लिए आ चुकी है, तो अल्हम्दुलिल्लाह खुशी हो रही है, बहुत जल्दी मिली है गाड़ी।
ಖುಷಿ ಆಯಿತು ಮಕ್ಕಳ ವೇದ್ರಿಂದ ನಮಗೆ ಈ ಸ್ಕೂಟಿ ಸಿಕ್ಕಿದ್ದಕ್ಕೆ. ಅವ್ರಿಗೊಂದು ತುಂಬ ಧನ್ಯವಾದ ಹೇಳಬೇಕು. ಹಾಗೆ 6 ತಿಂಗಳಾಗಿತ್ತು, ಎಷ್ಟು ಬೇಗ ಸಿಕ್ಕಿದ್ದು ನನಗೆ ತುಂಬ ಖುಷಿ. ಧನ್ಯವಾದ. ನಂಗೆ
ಅಪ್ಲಿಕೇಶನ್
ಸಡನ್.
ಬೇಗ ಗಾಡಿ. Thanks, ಧನ್ಯವಾದ.
ಹ್ಮ್.
ಭಟ್ಕಳ ಮಂಗಳನ ಗಾಡಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಜೋರಾಗಿ ಮಾತಾಡಿ.
ಖುಷಿಯಾಗಿದೆ.
ಸರ್.
ನಮ್ಮ ಊರು ಭಟ್ಕಳ. ನಮ್ಗೆ ಅಂತ ಹೇಳಿದ್ರೆ ಶಿರಾಲಿಗೆ ಭಟ್ಕಳಕ್ಕೆ ಬರ್ಬೇಕಂತ ಹೇಳಿದ್ರೆ ಸ್ವಲ್ಪ ಕಷ್ಟನೇ ಆಗ್ತಿತ್ತು ಸರ್. ಒಂದು 7-8 ಕಿಲೋಮೀಟರ್ ನಡ್ಕೊಂಡು ಬರಬೇಕಿತ್ತು. ಮತ್ತೆ ಓಡಾಡ್ಲಿಕ್ಕೂ ಸ್ವಲ್ಪ ಕಷ್ಟ. ನಾವು ಮೂರ್ನಾಲ್ಕು ಸಲ ಅಪ್ಲಿಕೇಶನ್ ಕೊಟ್ಟರು ಪರ್ಸೆಂಟೇಜ್ ಕಡಿಮೆ ಅದೇ, ಆಗುದಿಲ್ಲ ಆಗುದಿಲ್ಲ ಅಂತ ಹೇಳ್ತಿದ್ರು. ನಮ್ಮ ಶಾಸಕರು ಬಂದ್ರ ಮೇಲೆ ನಮ್ಗೆ ಈ ಗಾಡಿ ಬಂದ ನಮಗೆ ಖುಷಿ ಆಗ್ತದೆ ಸರ್.
ಒಳ್ಳೆದಾಯ್ತು.
ಬಹಳ ಖುಷಿ ಆಗ್ತಿದೆ. ನಮ್ಮ ಪಾಲ್ಪುತ್ರ ಅವರು ಹೆಲ್ಪ್ ಮಾಡಿದ್ದಾರೆ.
ತ್ರಾಸ ಆಗ್ತಿತ್ತು. ಅವರೊಂದು ಮಕ್ಕಳನ್ನ ನಮ್ಗೊಂದು ಗಾಡಿ ಕೊಡುವಾಗ ನಮ್ಗೊಂದು ಸ್ವಲ್ಪ ಎಲ್ಲ ಅನುಕೂಲ ಆಗ್ತದೆ.
ಇದು ಮಂಕಾಳವರು ಭಾಳ ನಮ್ಗೆ ಭಾಳ ಮದತ್ ಮಾಡಿದ್ರು. ಅವ್ರು ಭಾಳ ಭಾಳ ದಯದಿಂದ ನಾವು ಭಾಳ ಇದು ಮಾಡ್ತೀವಿ. 6 ತಿಂಗಳಿಂದ ಮೊದಲೇ ಅರ್ಜಿ ಹಾಕಿದ್ದೆ. ಈ ಆಫೀಸಲ್ಲಿ ಅರ್ಜಿ ಹಾಕಿದ್ದೆ. ದೇವರ ದೇವದಿಂದ ನನ್ಗೆ ಗಾಡಿ ಸಿಕ್ಕಿತ್ತು. ಅವ್ರ ಮನೆ ಕೆಲಸ ಭಾಳ ನನ್ಗೆ ಭಾಳ ಬೇಗ ಬೇಗ ನನ್ಗೆ ಮನೆ ಕೆಲಸ ಮಾಡಿಕೊಟ್ರು. ಅವರಿಂದ ಭಾಳ ಚೆನ್ನಾಗಿದೆ.
Thank you.
ಈ ಸಂದರ್ಭದಲ್ಲಿ ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಸುರೇಶ್ ನಾಯ್ಕ್, ಸುಧಾಕರ್ ನಾಯ್ಕ್, ಜಾಲಿ ಪಟ್ಟಣ ಪಂಚಾಯತ್ ಸದಸ್ಯ ರಮೇಶ್ ನಾಯ್ಕ್, ಗೋವಿಂದ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.